ಹೇಳ್ತಾ ಇರ್ತಕ್ಕಂಥದ್ದು, ಕರ್ನಾಟಕಕ್ಕೆ ಕೇಂದ್ರದಿಂದ ಬರಬೇಕಾದಂತಹ ನಮ್ಮ ಪಾಲು ಸರಿಯಾಗಿ ಬರ್ತಾ ಇಲ್ಲ. ನೀವು ಕೇಳ್ತೀರಿ, ಹೇಗೆ ಸ್ವಾಮಿ ಹೇಳ್ತೀರಾ ಸರಿಯಾಗಿ ಬರ್ತಾ ಇಲ್ಲ ಅಂತೇಳಿ ಅಂತ. ಅವ್ರು ನೋಡಿದ್ರೆ ಹೇಳ್ತಾ ಇದ್ದಾರೆ ಏನ್ ಬರ್ಬೇಕು ಎಲ್ಲ ಕೊಡ್ತಾ ಇದ್ದೀವಿ ಅಂತ, ನೀವು ಬರೇ ಇದೇ ಹೇಳ್ತೀರಿ ಅಂತ. ಈಗ ಮುಖ್ಯವಾಗಿ ದೇಶದಲ್ಲಿ ಇರುವಂತಹ ತೆರಿಗೆ ವ್ಯವಸ್ಥೆ ಅಂದ್ರೆ GST. GST ಜಾರಿ ಆಗೋದಕ್ಕೆ ಮೊದಲು ಮೌಲ್ಯವರ್ಧಿತ ತೆರಿಗೆ ಅಂತ ಇತ್ತು, value added tax, VAT tax ಇತ್ತು. ವ್ಯಾಟ್ ಟ್ಯಾಕ್ಸ್ ಇದ್ದಾಗ ವ್ಯಾಟ್ ಎಷ್ಟು ಹಾಕಬೇಕು, ಎಷ್ಟು ಕಮ್ಮಿ ಮಾಡಬೇಕು, ಎಲ್ಲಾ ಸ್ವಾಯುತ್ತತೆ ನಮ್ಮ ರಾಜ್ಯಕ್ಕೆ ಇರ್ತಾ ಇತ್ತು. ಆದ್ರೆ GST ಬಂದ ಮೇಲೆ ನಮ್ಗೆ ಸ್ವಾಯುತ್ತತೆ ಇಲ್ಲ, ನಾವು GST council ಅಲ್ಲೇ ತೀರ್ಮಾನ ಮಾಡಬೇಕು. ಸ್ವಾಯುತ್ತತೆ ಹೋಯ್ತು, ಇರ್ಲಿ. ವ್ಯಾಟ್ ಇದ್ದಾಗ ನಮ್ಮ ರಾಜ್ಯದಲ್ಲಿ ಪ್ರತಿ ವರ್ಷ ನಮ್ದು ತೆರಿಗೆ ಬೆಳವಣಿಗೆ ಎಷ್ಟಪ್ಪ ಆಯ್ತು ಅಂದ್ರೆ 15% ಗ್ರೋತ್ ರೇಟ್ ಇತ್ತು. GST ಬರೋದಕ್ಕೆ ಮೊದಲು ಕರ್ನಾಟಕದಲ್ಲಿ ವ್ಯಾಟ್ ಟ್ಯಾಕ್ಸ್ ನಾವೇ ಅಡ್ಮಿನಿಸ್ಟ್ರೇಷನ್ ಮಾಡುವಾಗ ಪ್ರತಿ ವರ್ಷ ವರ್ಷದಿಂದ ವರ್ಷಕ್ಕೆ 15% ಟ್ಯಾಕ್ಸ್ ಗ್ರೋತ್ ಇರ್ತಾ ಇತ್ತು. ಸೊ ಪ್ರತಿ ವರ್ಷ ನಮ್ದು 15% ಟ್ಯಾಕ್ಸ್ ಬೆಳೀತಾ ಇತ್ತು. ಈಗ GST ಬಂದಿದೆ. GST ಬಂದಾಗ ನಮ್ಮಂತ ರಾಜ್ಯಗಳಿಗೆ ಆತಂಕ ಇತ್ತು, ನಮ್ಮದು ತೆರಿಗೆ ಕಡಿಮೆ ಆಗುತ್ತೆ, ಅದಕ್ಕೆ ರಕ್ಷಣೆ ಕೊಡಬೇಕು ಅಂತ. ಸೊ ಆವಾಗ GST council ಅಲ್ಲಿ ಪಾರ್ಲಿಮೆಂಟ್ ಅಲ್ಲೇ ಒಂದು ಆಕ್ಟ್ ಆಯ್ತು, ಯಾರಿಗೆ ತೆರಿಗೆ ಆದಾಯದಲ್ಲಿ ಕೋತ ಆಗುತ್ತೆ ಅವರಿಗೆ ನಾವು ರಕ್ಷಣೆಯನ್ನ ಕೊಡ್ತೇವೆ ಅಂತ. ಸೊ ಈ ರೋ ನೀವು ನೋಡಿದ್ರೆ ಇದರಲ್ಲಿ ವರ್ಷದಿಂದ ವರ್ಷಕ್ಕೆ 14% ಗ್ರೋತ್ ರೇಟ್ ಅಲ್ಲಿ ಎಷ್ಟು ತೆರಿಗೆ ಕರ್ನಾಟಕಕ್ಕೆ ಬರಬೇಕಾಗ್ತಿತ್ತು ಅನ್ನೋ ಫಿಗರ್ಸು ಇಲ್ಲಿದೆ, ಆಯ್ತಾ? ಆದ್ರೆ ಆಕ್ಚುಯಲ್ ಆಗಿ ಬಂದಿದ್ದೆಷ್ಟು ಅನ್ನೋದು ಇಲ್ಲಿದೆ. ಉದಾಹರಣೆಗೆ 2019-20ರಲ್ಲಿ ನಮ್ಗೆ ಬರಬೇಕಾಗಿದ್ದಿದ್ದು 61,044 ಕೋಟಿ, ಆಕ್ಚುಯಲ್ ಆಗಿ ಬಂದಿದ್ದು 42,147 ಕೋಟಿ. ಕೋತ ಆಗಿದ್ದು ನಮ್ಗೆ 18,897 ಕೋಟಿ ಕೋತ ಆಗಿತ್ತು. ಇದು ಶಾರ್ಟ್ ಫಾಲ್ ಅಂತಾರೆ GST ಅಲ್ಲಿ. ಪ್ರೊಟೆಕ್ಟೆಡ್ ರೆವಿನ್ಯೂಗೆ ಕಂಪೇರ್ ಮಾಡಿದಾಗ ಆಕ್ಚುಯಲ್ ರೆವಿನ್ಯೂ ಅಲ್ಲಿ ಶಾರ್ಟ್ ಫಾಲ್ ಇಷ್ಟು ಅಂತ. ಆ ವರ್ಷ ನಮ್ಗೆ 14,497 ಕೋಟಿ ಕಾಂಪನ್ಸೇಷನ್ ಬಂತು GST ಇಂದ. ಆದ್ರೆ ಬರ್ತಾ ಬರ್ತಾ ನೋಡಿ, ಈಗ 2023-24ಕ್ಕೆ ಟ್ಯಾಕ್ಸ್ ರೇಟು 14% ಅಲ್ಲಿ ಬೆಳೆದಿದ್ದಿದ್ರೆ ನಮ್ಗೆ 1,03,106 ಕೋಟಿ ಬರ್ಬೇಕಾಗಿತ್ತು ಟ್ಯಾಕ್ಸು. ಆದ್ರೆ ಆಕ್ಚುಯಲ್ ಆಗಿ ಬಂದಿರೋದು ಒಂದು 70,000 ಕೋಟಿ ಬಂದಿದೆ. ನಮಗೆ ನಷ್ಟ ಶಾರ್ಟ್ ಫಾಲ್ 34,570 ಕೋಟಿ. 1,000 ಕೋಟಿ ಆ ಕಡೆ ಈ ಕಡೆ ಅಂತ ತಿಳ್ಕೊಳ್ಳಿ, ತಿಳ್ಕೊಳ್ಳಿ. ಒಂದು 32ರಿಂದ 34 ಸಾವಿರ ಕೋಟಿ ನಮ್ಗೆ ಕೋತ ಆಗಿದೆ. ಪರಿಹಾರ ಬಂದಿದೆ ಎಷ್ಟಪ್ಪ ಅಂದ್ರೆ 1,191 ಕೋಟಿ. ಯಾಕೆಂದ್ರೆ ಪರಿಹಾರ ಬಂದೇ ಮಾಡ್ಬಿಟ್ಟಿದ್ದಾರೆ, ಈಗ ಪರಿಹಾರ ಬಂದ್ ಮಾಡ್ಬಿಟ್ಟಿದ್ದಾರೆ. ಈ ವರ್ಷ ಇದು ಈ ವರ್ಷಕ್ಕೂ ಈ ವರ್ಷ ಬಂದಿದ್ದಾರೆ, ಈ ವರ್ಷದ್ದು ಆಕ್ಚುಲಿ ಝೀರೋ. ಇನ್ನ ನೆಕ್ಸ್ಟ್ ಈ 24-25ರಿಂದ ನಮ್ಗೆ ಯಾವುದೇ ಒಂದು ನಯ ಪೈಸಾನು ಪರಿಹಾರ ಬರೋದಿಲ್ಲ. ಸೊ ಇದರಿಂದ ನಮ್ಗೆ ತೆರಿಗೆಯಲ್ಲಿ ಏನಾಗ್ತಾ ಇದೆ ಅಂದ್ರೆ, ಒಂದು ವರ್ಷಕ್ಕೆ ಹೆಚ್ಚು ಕಡಿಮೆ ನಮ್ಗೆ ಇಷ್ಟು ಶಾರ್ಟ್ ಫಾಲ್ 34, 35, 36, 37 ಸಾವಿರ ಕೋಟಿ ಒಂದೊಂದು ವರ್ಷಕ್ಕೆ ನಮ್ಗೆ ಕಡಿಮೆ ಆಗ್ತಾ ಇದೆ. ಈ ವರ್ಷಗಳಿಗೆಲ್ಲ ನಾವು ಕಂಪೇರ್ ಮಾಡಿದ್ರೆ ಯಾವುದು 17-18ರಿಂದ 23-24ನೇ ವರ್ಷ, ಈ ವರ್ಷಗಳಿಗೆ ನಾವು ಕಂಪೇರ್ ಮಾಡಿದ್ರೆ ನಮ್ಗೆ ಪ್ರೊಟೆಕ್ಟೆಡ್ ರೆವಿನ್ಯೂ 4,92,000 ಕೋಟಿ 296 ಕೋಟಿ. ಆಕ್ಚುಯಲ್ ಆಗಿ ನಮ್ಗೆ ಬಂದಿದ್ದು 3,26,764 ಕೋಟಿ. ಶಾರ್ಟ್ ಫಾಲ್ ಇಷ್ಟಾಗಿದೆ, ಕಾಂಪನ್ಸೇಷನ್ ಬಂದಿದ್ದು 1,06,258 ಕೋಟಿ. ಈ ಶಾರ್ಟ್ ಫಾಲ್ಗೂ ನಮ್ಗೆ ಬಂದಿದ್ದ ಕಾಂಪನ್ಸೇಷನ್ಗೂ ಕೋತ ಎಷ್ಟಪ್ಪ ಅಂದ್ರೆ 59,274 ಕೋಟಿ ಇಷ್ಟು ವರ್ಷಗಳಿಗೆ ನಮ್ಗೆ GST ಅಲ್ಲಿ ಕೋತ ಆಗಿದೆ 59,200.